ಅತಿ ದೊಡ್ಡ ಅಂತರ ಗೆಲುವು ತಂದುಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ ಹಾಕ್ತೀನಿ. ದ್ರಾಕ್ಷೆ ಚುನಾವಣಾಧಿಕಾರಿ ಬಗ್ಗೆ ನಾ ಎರಡು ನಿಮಿಷ ಮಾತಾಡ್ತೀನಿ. ನಾವೆಲ್ಲರೂ ಅವ್ರಿಗೆ
ಟಿ ಎನ್ ಶೇಷನ್ ಅಂತ.
ಚುನಾವಣೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ ಬಂದಿದ್ದಕ್ಕೆ ಎಲ್ಲಾ ಮತದಾರರ ಪರವಾಗಿ ಮತ್ತು ಪದಾಧಿಕಾರಿ ಪರವಾಗಿ ಶೇಷಣ್ಣವ್ರನ್ನ ನಾವು ಪ್ರೀತಿಯಿಂದ ಶೇಷಣ್ಣ ಅಂತ ಹೇಳ್ತೀವಿ. ಯಾಕಂದ್ರೆ ಆ ಒಂದು ಚುನಾವಣೆ ಛಾಪ್ ಮೂಡಿಸಿದ್ರು. ನಾವ್ ಅನಸ್ತಿರ್ಬೋದು, ಏನಪ್ಪಾ ಇವ್ರ ದಿಕ್ಕ ಹಿಂಗಂತಾರ, ಅದು ಕಿರಿಕಿರಿ ಮಾಡ್ತಾರಂತ. ಅದಲ್ಲ, ಯಾವ ರೀತಿಯನ್ನ ಕಾನೂನು ಚೌಕಟ್ಟಿನಲ್ಲಿ ಚುನಾವಣೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ಒಂದು ಮಾದರಿಯಾಗ್ಯಾದ್ರ ಇಂಥ ಮಾದರಿ ಚುನಾವಣೆ ಪ್ರಕ್ರಿಯೆ ನಡೆಸ್ರು. ಅವ್ರು ಯಾರೂ ಭೇದ ಭಾವ ಮಾಡಲಿಲ್ಲ. ಯಾಕಂದ್ರೆ ನಮ್ಮ ಸಿಂಧಿಯವರು ಸರ್ ರಿಲೇಷನ್ ಆಗ್ಬೇಕು, ಅವ್ರು ಬರೇ ಡೇಟ್ ಹಾಕಿದ್ದಕ್ಕೆ ರಿಜೆಕ್ಟ್ ಮಾಡಿದ್ರು. ನಾವೆಲ್ಲ ಬೇರೆ ಏನ್ ಮಾಡ್ತಿದ್ವಿ, ಡೇಟ್ ಹಾಕಿರ್ತೋ ಒಂದಿಟ್ಟು ಪೆನ್ಲೆ ಬರೆದ್ಬಿಡು ಅಂತ ಆ ಲೆವೆಲ್ಗೆ ನಾವು ಒಂದು ಥಿಂಕ್ ಮಾಡ್ತೀವಿ. ಆದ್ರೆ ಅದನ್ನ ತಮ್ಮ ಕಳ್ಳುಬಳ್ಳಿ ಸಂಬಂಧಿಕರನ್ನೆಲ್ಲ ಬಿಟ್ಟು ಆ ಸಂಬಂಧಗಳನ್ನ ಆಚೆ ಇವರೊಂದು ಒಳ್ಳೆ ಇಲೆಕ್ಷನ್ ಮಾಡಿದ್ರು, ಮಾದರಿಯಾಗಿ ಇಲೆಕ್ಷನ್ ಮಾಡಿದ್ರು. ಇದ್ರ ಜೊತೆಗೆ ಇಲಾಖೆಯವರು ಮತ್ತು ಶಿಕ್ಷಣ ಇಲಾಖೆಯವರು, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಬಂದು ನಮ್ಮ ಚುನಾವಣೆ ಪ- ಮತ್ತೆ ಪೊಲೀಸ್ ಇಲಾಖೆ ಮತ್ತೆ ಡಿ ಎಸ್ ಪಿ ಎಸ್ ಅವ್ರು ಬಂದ್ರು, ಸಿ ಪಿ ಅವ್ರು ಬಂದ್ರು, ಪಿ ಎಸ್ ಐ ಅವರು ಮತ್ತು ಸಿಬ್ಬಂದಿ, ಹೋಮ್ ಗಾರ್ಡ್ಸ್ ಎಲ್ಲಾ ತರ ನಮ್ಮ ಭದ್ರತೆನ ಒದಗಿಸಿದ್ರು. ಯಾವುದೇ ರೀತಿಯ ಒಂದೇ ಒಂದು ಸಣ್ಣ ಅಹಿತಕರ ಘಟನೆ ಆದಂತ ಒಂದು ಚುನಾವಣೆ ನಡೆದಿದ್ದಕ್ಕೆ ಎಲ್ಲರ ಪರವಾಗಿ ಚುನಾವಣಾಧಿಕಾರಿಗಳಿಗೆ, ಶಿಕ್ಷಣ ಇಲಾಖೆಯವರಿಗೆ, ಕಾರ್ಮಿಕ ಇಲಾಖೆಯವರಿಗೆ, ಪೊಲೀಸ್ ಇಲಾಖೆಯವರಿಗೆ ಎಲ್ಲರೂ ಸೇರಿ ಈ ಸಂಘವನ್ನ ಹೊಸ ದಿಕ್ಕಿನಲ್ಲಿ ತಗೊಂಡು ಹೋಗೋಣ. ನಾ ಮೊದಲಾದ್ರೂ ಚುನಾವಣೆ ಬಂದಾಗ ಹೇಳಿ, ನಾನು ಒಳ್ಳೆ ರಿಪೀಟ್ ಮಾಡಕ್ ಹೋಗಲ್ಲ, ಇದು ಒಬ್ಬರಿಂದ ಆಗೋದಿಲ್ಲ. ಹೆಸರು ಮಂತ್ರಿ ಅಧ್ಯಕ್ಷ ಅಧ್ಯಕ್ಷ ಆದ ತಕ್ಷಣ ಖುಷಿ. ನಾನು ಹೇಳಿದ್ದೆ, ನನ್ನ ಆಸೆ ಇದೆ, ನನ್ನ ದುರಾಸೆ ಇಲ್ಲ ಅಂತೇಳಿ. ನೀವೆಲ್ಲ ಸೇರಿ ನನ್ನ ಆಸೆ ಈಡೇರಿಸಿರಿ. ಇನ್ನು ನನ್ನ ಕರ್ತವ್ಯ ಏನಪ್ಪಾ ಅಂದ್ರೆ ನಿಮ್ಮ ಆಸೆ ನಾ ಈಡೇರಿಸಬೇಕಾಗತ್ತೆ. ಅದು ದೊಡ್ಡ ಜವಾಬ್ದಾರಿ ತಗೋತೀನಿ. ನಿಮ್ಮ ಆಸೆಗಳನ್ನ ಯಾವತ್ತೂ ನೆರವೇರಿಸೋದಿಲ್ಲ, ಶಕ್ತಿ ಮೀರಿ ನಾನು ಸಂಘದ ಕೆಲಸ ಮಾಡ್ತೀನಿ ಅಂತೇಳಿ ಮತ್ತೊಮ್ಮೆ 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 ನಮಸ್ಕಾರ.